ಮೂವಿ ಸೂಪರ್, 100 ಡೇಸ್ ಪಕ್ಕ, 100 ಡೇಸ್.
ತುಂಬ ಸಖತ್ತಾಗಿದೆ. ಮ್ಯಾಕ್ಸಿಮಮ್ ಎಂಟರ್ಟೈನ್ಮೆಂಟ್, ಯಾವ ಸೀನು ಬೋರಿಂಗ್ ಆಗಲ್ಲ, ಮಾಸ್.
ಸೂಪರ್ ಆಗಿದೆ ಸರ್, ನೋಡ್ಬೋದು. ಮೂವಿ ತುಂಬ ಚೆನ್ನಾಗಿದೆ. ನಮಗೆ ಏನಂದರೆ ಅವ್ನು ಮಾಡಿರೋದು ಆ ಗಣಂದರ ಕೆಲಸಕ್ಕೆ ಅವ್ರು ಏನು ಪಾಠ ಕಲಿಸ್ಬೇಕು ಕಲಿಸಿದ್ದಾರೆ, ಅದು ತುಂಬ ಇಷ್ಟ ಆಯ್ತು ಸರ್ ನಮ್ಗೆ ಹೇಳಕ್ಕೆ.
ಶಿವನ್ ಕಾರ್ತಿಕೇಯನ್ ಸೂಪರಾಗಿ ಮಾಡಿದ್ದಾರೆ. ಬೇರೆಯವರೆಲ್ಲ ಭಾಗ 1, ಭಾಗ 2, ಭಾಗ 3 ಮಾಡಬೇಕು ಅಂದ್ಬಿಟ್ಟು ಕ್ಲೈಮ್ಯಾಕ್ಸೇ ಕರೆಕ್ಟಾಗಿ ಕೊಟ್ಟಿರಲ್ಲ, ಫಿಲಮ್ನ ಕ್ಲಾರಿಟಿ ಕೊಟ್ಟಿದ್ದಾರೆ. ಸೂಪರ್ ಫಿಲಮ್, ಸೂಪರ್ ಇದೆ.
ಸ್ಟೋರಿ ಇಷ್ಟ ಆಯಿತು ಬ್ರೋ. ತೆಗ್ದಿರೋ ರೀತಿ ಅದು ಒಂದೊಂದು ಟೈಮಿಂಗ್ಸು, ಒಂದು ಸೀನ್ ಬರುತ್ತೆ 10 ನಿಮಿಷದಲ್ಲಿ ಏನೇನು ಮಾಡಬೇಕು ಅಂತ, ಆ ಒಂದು ನಿಮಿಷಕ್ಕೂ ಏನು ವ್ಯಾಲ್ಯೂ ಅಂತ ಗೊತ್ತಾಗುತ್ತೆ ಒಂದೊಂದು ನಿಮಿಷಕ್ಕೂ. ಒಂದೇ ನೈಟಲ್ಲಿ ಇಷ್ಟೆಲ್ಲ ನಡೆಯುತ್ತೆ ಅಂತ ಯಾರು ಇಮ್ಯಾಜಿನೇಷನ್ ಮಾಡ್ಕೊಳ್ಳಲ್ಲ, ಯಾರು ತೆಗ್ದೂ ಇಲ್ಲ. ಮೂವಿ ಮಾತ್ರ ಸೂಪರ್ ಆಗಿದೆ. ಸ್ಟೋರಿ ತುಂಬ ಇಷ್ಟ ಆಯಿತು, ಸ್ಕ್ರೀನ್ ಪ್ಲೇ ತುಂಬ ಇಷ್ಟ ಆಯಿತು, ಬಾಸ್ ಆ್ಯಕ್ಟಿಂಗ್ ನೆಕ್ಸ್ಟ್ ಲೆವೆಲಾಗಿ ಇಷ್ಟ ಆಯಿತು. ಅವ್ರು ಲಾಸ್ಟಲ್ಲಿ ಕ್ಲೈಮ್ಯಾಕ್ಸಲ್ಲಿ ಬಂದು ಒಂದು ಸೀನ್ ಬರುತ್ತೆ, ಅದಂತೂ ಅಲ್ಟಿಮೇಟು. ಮೂವಿ ಇಂಟರ್ವೆಲಲ್ಲೇ ಅದು ಕ್ಲೈಮ್ಯಾಕ್ಸ್ ನೋಡ್ಬಿಡ್ತೀವಿ ನಾವು. ಲಾಸ್ಟಲ್ಲಿ ಮಾತ್ರ ಸೂಪರ್ ಆಗೈತೆ. ಎಕ್ಸೈಟೆಡ್, ಮ್ಯಾಕ್ಸಿಮಮ್ ಮಾಸ್ ಮಾಸಾಗೇ ಬಂದಿದೆ.
ಫೈಟು, ಸ್ಟೋರಿ ಎಲ್ಲ ಸೂಪರ್.
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ.
ಸರ್, ಸೂಪರ್ ಸೂಪರ್ ಆಗಿದೆ ಸರ್, ಚೆನ್ನಾಗಿದೆ.
ಸೂಪರ್ ಆಗಿದೆ. ತಮಿಳ್ದು ಕೈತಿ ಮೂವಿ ಬಿಟ್ಟರೆ ಕನ್ನಡದಲ್ಲಿ ಒನ್ ನೈಟಲ್ಲಿ ತೆಗ್ದಿರೋ ಮೂವಿ ಅಂದರೆ ಸುದೀಪ್ ಸರ್ದು ಫಸ್ಟ್ ಫಿಲಮ್ಮು. ತುಂಬ ಚೆನ್ನಾಗಿದೆ, ನೋಡಿ, ಸಖತ್ತಾಗಿದೆ.